ಈ ಹಿಂದೆ ವರಾಹ ಅವತಾರದಲ್ಲಿ ಮಹಾವಿಷ್ಣು ಹಂದಿಯ ರೂಪದಲ್ಲಿ ಬಂದು ತಮ್ಮ ಹಿರಣ್ಯ ರಾಜ್ಯಕ್ಕೆ ನಾಮಾರ್ಥ ಹೇಳುವ ಮಹಿರಣ್ಯಾಕ್ಷನನ್ನು ವಧಿಸಿದರು. ಹಿರಣ್ಯಾಕ್ಷನನ ಮರಣದ ನಂತರ ಹಿರಣ್ಯಕಶ್ಯಪುವಿಗೆ ಮಹಾವಿಷ್ಣುವಿನ ಮೇಲಿನ ದ್ವೇಷವು ಅತ್ಯಂತ ಉಗ್ರ ಮಟ್ಟಕ್ಕೆ ತಲುಪುತ್ತದೆ. ಆಗ ಆಸ್ಥಾನಕ್ಕೆ ಬಂದ ದೈತ್ಯ ಗುರು ಶುಕ್ರಾಚಾರ್ಯರು ಹಿರಣ್ಯಕಶ್ಯಪುವಿಗೆ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡು ಮತ್ತು ಬ್ರಹ್ಮನಿಂದ ಅಮರತ್ವದ ವರವನ್ನು ಪಡೆಯುವಂತೆ ಸೂಚಿಸುತ್ತಾರೆ. Hiranyakashipu ಆಗ ಅರಣ್ಯಕ್ಕೆ ತೆರಳಿ ಬ್ರಹ್ಮದೇವನ ಕುರಿತು ಅತೀ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಾನೆ. ಹೀಗೆ ಕಾಲ ಕಳೆದಂತೆ ಹಿರಣ್ಯಕಶ್ಯಪುವಿನ ತಪಸ್ಸು ಅತ್ಯಂತ ಉಗ್ರ ರೂಪಕ್ಕೆ ತಿರುಗುತ್ತದೆ. ಅವನ ಮೈಯೆಲ್ಲ ಮಣ್ಣು ಮತ್ತು ಗಿಡಬಳ್ಳಿಗಳಿಂದ ಮುಚ್ಚಿ ಹೋಗಿರುತ್ತದೆ. ಆದರೂ ಕೂಡ ಅವನ ತಪಸ್ಸು ಮಾತ್ರ ನಿಲ್ಲಲಿಲ್ಲ. ಇವನ ತಪಸ್ಸನ್ನು ನೋಡಿದ ದೇವೇಂದ್ರನು ಮತ್ತು ಇತರೆ ದೇವತೆಗಳಿಗೆ ನಡುಕ ಶುರುವಾಗುತ್ತದೆ. ದೇವೇಂದ್ರನು ದೇವತೆಗಳಿಗೆ, ಅಸುರರು ಹೀಗೆ ವರವನ್ನು ಪಡೆದರೆ ನೇರವಾಗಿ ಸ್ವರ್ಗಕ್ಕೆ ಬಂದು ಆಕ್ರಮಣ ಮಾಡುತ್ತಾರೆ ಎನ್ನುತ್ತ ದೇವತೆಗಳೊಂದಿಗೆ ಹಿರಣ್ಯಕಶ್ಯಪು ತಪಸ್ಸು ಮಾಡುತ್ತಿದ್ದ ಜಾಗಕ್ಕೆ ಹೋಗಿ ಅವನ ತಪಸ್ಸನ್ನು ಭಂಗ ಮಾಡಲು ಸರ್ವ ಪ್ರಯತ್ನವನ್ನು ಮಾಡುತ್ತಾನೆ. ಅಗ್ನಿಯು ತನ್ನ ಭೀಕರವಾದ ಅಗ್ನಿಜ್ವಾಲೆಯನ್ನು ಹಿರಣ್ಯಕಶ್ಯಪುವಿನ ಮೇಲೆ ಪ್ರಯೋಗಿಸಿ ಅವನ ತಪಸ್ಸನ್ನು ಕೆಡಿಸಲು ಪ್ರಯತ್ನಿಸಿ ಅದರಲ್ಲಿ ಸೋಲುತ್ತಾನೆ. ನಂತರ ವರುಣನು ಕೂಡ ಜಲಪ್ರಳಯವನ್ನು ಸೃಷ್ಟಿಸುತ್ತಾನೆ. ಆದರೂ ಹಿರಣ್ಯಕಶ್ಯಪುವಿನ ತಪಸ್ಸು ಕೆಡುವುದಿಲ್ಲ. ಇಂದ್ರನು ಕೂಡ ಹಿರಣ್ಯಕಶ್ಯಪುವಿನ ಭೀಕರವಾದ ಮಳೆಗಾಳಿಯೊಂದಿಗೆ ಗುಡುಗು ಸಿಡಿಲನ್ನು ಸೃಷ್ಟಿಸುತ್ತಾನೆ. ಆದರೂ ಹಿರಣ್ಯಕಶ್ಯಪುವಿನ ಅಚಲವಾದ ತಪಸ್ಸಿನ ಮುಂದೆ ಸೋಲುತ್ತಾನೆ. ಹೀಗೆ ದೇವತೆಗಳು ಒಬ್ಬೊಬ್ಬರಾಗಿ ತಮ್ಮ ಸಂಪೂರ್ಣ ಶಕ್ತಿಯನ್ನು ಪ್ರಯೋಗಿಸಿದರು. ಯಾವುದೇ ಪ್ರಯೋಜನವಾಗಲಿಲ್ಲ. ಕೊನೆಗೆ ಇಂದ್ರನು ಸ್ವರ್ಗಲೋಕದಿಂದ ಅಪ್ಸರೆಯರನ್ನು ಕರೆಸಿ ಹಿರಣ್ಯಕಶ್ಯಪು ತಪಸ್ಸು ಮಾಡುತ್ತಿದ್ದ ಸ್ಥಳದಲ್ಲಿ ನೃತ್ಯ ಮಾಡಲು ಹೇಳುತ್ತಾನೆ. ಆದರೂ ಕೂಡ ಯಾವುದೇ ಪ್ರಯೋಜನವಾಗಲಿಲ್ಲ. ಹೀಗೆ ನಿರಾಶೆಯಿಂದ ದೇವತೆಗಳೆಲ್ಲರೂ ದೇವಲೋಕಕ್ಕೆ ತೆರಳುತ್ತಾರೆ. ಹಿರಣ್ಯಕಶ್ಯಪುವಿನ ತಪಸ್ಸು ಇತ್ತ ಉಗ್ರ ರೂಪಕ್ಕೆ ತಿರುಗುತ್ತಿದ್ದಾರೆ. ಅತ್ತ ಅರಮನೆಯಲ್ಲಿನ ಹಿರಣ್ಯಕಶ್ಯಪುವಿನ ಮಡದಿಯ ಗರ್ಭಾವತಿಯಾಗಿರುತ್ತಾಳೆ. ಹಿರಣ್ಯಕಶ್ಯಪುವಿನ ತಪಸ್ಸನ್ನು ಭಂಗಪಡಿಸಲು ಸೋತ ಇಂದ್ರನು ಅಸುರನ ಮಗ ಮುಂದೆ ಇನ್ನೊಬ್ಬ ದೊಡ್ಡ ಅಸುರನೇ ಆಗುತ್ತಾನೆ ಎಂಬ ಭಾವನೆಯಲ್ಲಿ ನೇರವಾಗಿ ಹಿರಣ್ಯಕಶ್ಯಪುವಿನ ಅರಮನೆಗೆ ಹೋಗಿ ಗರ್ಭಾವಸ್ಥೆಯಲ್ಲಿರುವ ಅವನ ಮಡದಿಯ ಉದರದ ಮೇಲೆ ವಜ್ರಾಸ್ತ್ರವನ್ನು ಪ್ರಯೋಗಿಸಲು ಮುಂದಾದಾಗ ತಕ್ಷಣವೇ ಪ್ರತ್ಯಕ್ಷರಾದ ನಾರದರು ಇಂದ್ರನನ್ನು ತಡೆದು ಬುದ್ಧಿ ಹೇಳುತ್ತಾರೆ. ಇದು ಇಂದ್ರ ಮಾಡುವ ನೀಚ ಕೃತ್ಯವೆಂದು ಹೇಳಿ ವಾಪಸ್ಸು ಕಳುಹಿಸುತ್ತಾರೆ. ಮತ್ತು ಹಿರಣ್ಯಕಶ್ಯಪುವಿನ ಪತ್ನಿ ಅರಮನೆಯಲ್ಲಿದ್ದಾರೆ, ಸುರಕ್ಷಿತವಲ್ಲವೆಂದು ನಾರದರು ತಮ್ಮ ಅರಮನೆಗೆ ಕರೆದುಕೊಂಡು ಹೋಗುತ್ತಾರೆ. ನಾರದರ ಅರಮನೆಯಲ್ಲಿ ಶ್ರೀಹರಿ ವಿಷ್ಣುವಿನ ಭಜನೆ ಕೀರ್ತನೆಗಳನ್ನು ಕೇಳಿ ಗರ್ಭದಲ್ಲಿದ್ದ ಮಗು ತನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಇದನ್ನೆಲ್ಲ ಕೇಳಿಸಿಕೊಂಡು ಒಬ್ಬ ಮಹಾವಿಷ್ಣು ಭಕ್ತನಾಗಿರುತ್ತಾನೆ. ಮತ್ತು ಸ್ವಲ್ಪ ಸಮಯದ ನಂತರ ಅವನು ನಾರದರ ಆಶ್ರಮದಲ್ಲಿಯೇ ಜನಿಸುತ್ತಾನೆ. ಹೀಗೆ ಜನಿಸಿದವನೇ ಪ್ರಹ್ಲಾದ. ಕೊನೆಗೂ ತನ್ನ ಅಟಲ ನಿರ್ಧಾರದಿಂದ ಹಿಂದೆ ಸರಿಯದ ಹಿರಣ್ಯಕಶ್ಯಪು ಬ್ರಹ್ಮದೇವನನ್ನು ಮೆಚ್ಚಿಸುವಲ್ಲಿ ಯಶಸ್ವಿಯಾದನು. ಬ್ರಹ್ಮದೇವರು ಹಿರಣ್ಯಕಶ್ಯಪುವಿನ ಮುಂದೆ ಪ್ರತ್ಯಕ್ಷನಾದರು ಮತ್ತು ಹಿರಣ್ಯಕಶ್ಯಪುವಿನ ತಪಸ್ಸಿಗೆ ಮೆಚ್ಚಿ ನಿನಗೆ ಬೇಕಾದ ವರವನ್ನು ಕೇಳು ಎಂದಾಗ ಹಿರಣ್ಯಕಶ್ಯಪು ಅಮರತ್ವದ ವರವನ್ನು ಬೇಡುತ್ತಾನೆ. ಅದಕ್ಕೆ ಹುಟ್ಟಿದವರೆಲ್ಲರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು, ಇದೇ ಸೃಷ್ಟಿಯ ಚಕ್ರ ಎಂದಾಗ ಹಿರಣ್ಯಕಶ್ಯಪು ಯಾವುದೇ ಪ್ರಾಣಿಗಳಿಂದ, ಪಕ್ಷಿಗಳಿಂದ, ಮಾನವರಿಂದ, ದೇವತೆಗಳಿಂದ, ಅಸ್ತ್ರಶಸ್ತ್ರಗಳಿಂದ ಲಿಂದ ಅಸ್ತ್ರಶಸ್ತ್ರಗಳಿಂದ ಆಕಾಶದಲ್ಲಿ, ಭೂಮಿಯಲ್ಲಿ, ಮನೆಯ ಒಳಗೆ ಹಾಗೂ ಹೊರಗೆ ನನ್ನ ಸಾವು ಸಂಭವಿಸಬಾರದು ಎಂದು ವರವನ್ನು ಪಡೆಯುತ್ತಾನೆ. ಬ್ರಹ್ಮದೇವನ ಈ ವರದಿಂದ ಅತ್ಯಂತ ಬಲಶಾಲಿಯಾದ ಅಸುರ ಹಿರಣ್ಯಕಶ್ಯಪು ಲೋಕದಲ್ಲಿ ಯಾರು ವಿಷ್ಣುವಿನ ಪೂಜೆ ಮಾಡಬಾರದು, ಋಷಿಗಳು ಯಜ್ಞವನ್ನು ಮಾಡಬಾರದು ಎಂದು ಬೈಲ್ಲ ದೇವಾಲಯಗಳನ್ನು ಮುಚ್ಚಿಸುತ್ತಾನೆ. ದೇವರವರು ಬದಲು ಹಿರಣ್ಯಕಶ್ಯಪುವಿನ ಮೂರ್ತಿ ಸ್ಥಾಪನೆ ಮಾಡಿ ಅದಕ್ಕೆ ಪೂಜಿಸುವಂತೆ ಮಾಡುತ್ತಾನೆ. ವಿಷ್ಣು ಭಕ್ತರನ್ನು ಸೆರೆ ಹಿಡಿದು ವಿಚಿತ್ರವಾಗಿ ಹಿಂಸಿಸುತ್ತಿರುತ್ತಾನೆ. ಇವನ ಅತ್ಯಾಚಾರಗಳು ಮೂರು ಲೋಕದಲ್ಲಿಯೂ ಮೊಳಗುತ್ತಿರುತ್ತದೆ. ದೇವಲೋಕವನ್ನು ಆಕ್ರಮಣ ಮಾಡಿ ದೇವತೆಗಳನ್ನು ತನ್ನ ಅಡಿಯಾಳಾಗಿ ಮಾಡಿಕೊಂಡಿರುತ್ತಾನೆ. ಹೀಗೆ ಹಿರಣ್ಯಕಶ್ಯಪುವಿನ ಮಗ ಪ್ರಹ್ಲಾದ ರಾಜಕುಮಾರನು ಶಿಕ್ಷಣಕ್ಕೆ ಗುರುಗಳ ಆಶ್ರಮಕ್ಕೆ ಹೋದಾಗ ಅಲ್ಲಿನ ಇವನ ವಿಷ್ಣು ಭಕ್ತಿಯು ಗುರುಗಳ ಆಶ್ರಮದಲ್ಲಿ ಇದ್ದ ಹುಡುಗರಿಗೆಲ್ಲ ಹರಡುವಂತೆ ಮಾಡುತ್ತಾನೆ. ಇದನ್ನು ನೋಡಿದ ಗುರುಗಳು ಪ್ರಹ್ಲಾದನಿಗೆ ಹರಿಭಕ್ತಿಯನ್ನು ತ್ಯಜಿಸುವಂತೆ ಹೇಳಿದರು. ಯಾವುದೇ ಪ್ರಯೋಜನಕ್ಕೆ ಬಾರದೆ ಇದ್ದುದರಿಂದ ಇದನ್ನು ಹಿರಣ್ಯಕಶ್ಯಪುವಿನ ಗಮನಕ್ಕೆ ತಂದರು. ಇದನ್ನು ಕೇಳಿ ಉಗ್ರನಾದ ಹಿರಣ್ಯಕಶ್ಯಪು ತನ್ನ ಮಗನಾದ ಪ್ರಹ್ಲಾದನಿಗೆ ಹರಿಭಕ್ತಿಯನ್ನು ತ್ಯಜಿಸಲು ಹೇಳುತ್ತಾನೆ.
ಇದನ್ನು ತಿರಸ್ಕರಿಸಿದ ಪ್ರಹ್ಲಾದ ಹರಿಭಕ್ತಿಯನ್ನು ಮುಂದುವರಿಸುತ್ತಾನೆ.
ಇದರಿಂದ ತೀವ್ರವಾಗಿ ಕೋಪಗೊಂಡಂತಹ ಹಿರಣ್ಯಕಶ್ಯಪು ಮಗನನ್ನು ಬೆಟ್ಟದ ಮೇಲೆ ಕರೆದುಕೊಂಡು ಹೋಗಿ ಅವನನ್ನು ಅಲ್ಲಿಂದ ತಳ್ಳಿಬಿಡಿ ಎಂದು ತನ್ನ ಸೈನಿಕರಿಗೆ ಆಜ್ಞಾಪಿಸುತ್ತಾನೆ. ಸೈನಿಕರು ಪ್ರಹ್ಲಾದನನ್ನು ಬೆಟ್ಟದ ಮೇಲಿಂದ ತಳ್ಳಿದರು. ಶ್ರೀ ಹರಿವಿಷ್ಣುವಿನ ಭಕ್ತನಾಗಿದ್ದ ಪ್ರಹ್ಲಾದನನ್ನು ವಿಷ್ಣುವು ರಕ್ಷಿಸುತ್ತಾನೆ. ಈ ಸುದ್ದಿಯನ್ನು ತಿಳಿದ ಹಿರಣ್ಯಕಶ್ಯಪು ಪ್ರಹ್ಲಾದನನ್ನು ಆನೆಯ ಕಾಲಿಂದ ತುಳಿಸಲು ಹೇಳುತ್ತಾನೆ. ಸೈನಿಕರು ಪ್ರಹ್ಲಾದನನ್ನು ಆನೆಗಳ ಹಿಂಡಿನತ್ತ ಬಿಟ್ಟಾಗ ಆನೆಗಳು ಪ್ರಹ್ಲಾದನನ್ನು ಏನೂ ಮಾಡದೆ ಅವನಿಗೆ ಸುಮ್ಮನಿಸುತ್ತದೆ. ಆನೆಯು ಕೂಡ ಏನು ಮಾಡದೆ ಸುಮ್ಮನಾದದ್ದನ್ನು ಕೇಳಿದ ಹಿರಣ್ಯಕಶಿಪು ಹಿರಣ್ಯಕಶ್ಯಪು ಪ್ರಹ್ಲಾದನನ್ನು ಕ್ರೂರ ವಿಷಸರ್ಪಗಳಿಂದ ಕಚ್ಚಿಸಿ ಕೊಲ್ಲಲು ಹೇಳುತ್ತಾನೆ. ಸೈನಿಕರು ಪ್ರಹ್ಲಾದನನ್ನು ವಿಷಸರ್ಪಗಳಿರುವ ಗುಹೆಯಲ್ಲಿ ಬಿಡುತ್ತಾರೆ. ಭಯಂಕರವಾದ ವಿಷಸರ್ಪಗಳು ಪ್ರಹ್ಲಾದನ ಮೇಲೆಲ್ಲ ಹರಿದರೂ ಅವನಿಗೆ ಏನು ಮಾಡುವುದಿಲ್ಲ. ಈ ವಿಷಯವನ್ನು ತಿಳಿದ ಹಿರಣ್ಯಕಶ್ಯಪು ಇದು ಸಾಧಾರಣವಾದ ಘಟನೆಯಲ್ಲ ಎಂದು ಅರಿತ ಅವನು ತನ್ನ ರಾಕ್ಷಸರಲ್ಲಿ ಸೋದರಿಯಾದ ಹೋಲಿಕಾ ಎಂಬ ಒಬ್ಬ ರಾಕ್ಷಸಿಯನ್ನು ಕರೆಸಿದನು. ಇವಳು ಬೆಂಕಿಯಿಂದ ಸಂಪೂರ್ಣ ರಕ್ಷೆಯನ್ನು ವರವಾಗಿ ಪಡೆದಿರುತ್ತಾಳೆ. ಇವಳು ಬೆಂಕಿಯನ್ನು ಬಿದ್ದರೂ ಬೆಂಕಿ ಇವಳನ್ನು ಸುಡದಿರುವ ವರವನ್ನು ಪಡೆದಿರುತ್ತಾಳೆ. ಹಿರಣ್ಯಕಶ್ಯಪು ಹೋಲಿಕಾಳನು ಪ್ರಹ್ಲಾದನೊಂದಿಗೆ ದೊಡ್ಡ ಚಿತೆಯನ್ನು ಏರಿ ಭಸ್ಮವಾಗುವವರೆಗೂ ಚಿತೆಯಲ್ಲಿ ಹಿಡಿದಿಟ್ಟುಕೊಳ್ಳುವಂತೆ ಹೇಳುತ್ತಾನೆ. ಹಿರಣ್ಯಕಶ್ಯಪುವಿನ ಆಜ್ಞೆಯಂತೆ ಹೋಲಿಕಾ ಪ್ರಹ್ಲಾದನನ್ನು ದೊಡ್ಡದಾಗಿ ಅಗ್ನಿ ಪ್ರಜ್ವಲಿಸುತ್ತಿರುವ ಚಿತೆಯಲ್ಲಿ ಕೂರುತ್ತಾಳೆ. ಚಿತೆಗೆ ಅಗ್ನಿ ಸ್ಪರ್ಶವಾಗುತ್ತಿದ್ದಂತೆ ಸ್ವಲ್ಪ ಸಮಯದ ನಂತರ ಹೋಲಿಕಾ ಜೋರಾಗಿ ಚೀರುತ್ತಾ ಅಗ್ನಿಯಲ್ಲಿ ಭಸ್ಮವಾಗುತ್ತಾಳೆ. ಆದರೆ ಪ್ರಹ್ಲಾದನಿಗೆ ಸ್ವಲ್ಪವೂ ಏನೂ ಆಗಿರುವುದಿಲ್ಲ.
ಇದರಿಂದ ಕೋಪಗೊಂಡ ಹಿರಣ್ಯಕಶ್ಯಪು ತನ್ನ ಮಗ ಪ್ರಹ್ಲಾದನನ್ನು ಎಳೆದುಕೊಂಡು ಬಂದು ತನ್ನ ಅರಮನೆಯ ಮಧ್ಯದಲ್ಲಿ ನಿಂತು ಹೇಳುತ್ತಾನೆ, ನೀನು ಅಸುರಕುಲದ ಮುಂದಿನ ಆಧಿಪತಿಯಾಗಬೇಕಿರುವವನು, ಈಗಾದರೂ ಹರಿಭಕ್ತಿಯನ್ನು ಬಿಟ್ಟುಬಿಡು ಎನ್ನುತ್ತಾನೆ. ಆಗ ಪ್ರಹ್ಲಾದನು ಸಕಲ ಪ್ರಾಣಿ ಪಕ್ಷಿ ಚರಾಚರ ವಸ್ತುವಿನಲ್ಲಿ ಶ್ರೀಹರಿಯೇ ತುಂಬಿರುವಾಗ ನಾನು ಹರಿಭಕ್ತಿಯನ್ನು ಬಿಟ್ಟಿರಲು ಸಾಧ್ಯವೇ ಇಲ್ಲ ಎನ್ನುತ್ತಾನೆ. ಆಗ ಹಿರಣ್ಯಕಶ್ಯಪು ಹರಿ ಕೇವಲ ನಿನ್ನ ಭ್ರಮೆ ಮಾತ್ರ, ಅವನು ನೇರವಾಗಿ ಎಂದಿಗೂ ನನ್ನ ಮೇಲೆ ಯುದ್ಧವನ್ನು ಮಾಡಲು ಬಂದಿಲ್ಲ. ನಿನ್ನ ಹರಿಗೆ ನನ್ನನ್ನು ಕಂಡರೆ ತುಂಬಾ ಭಯ, ಪ್ರಪಂಚದಲ್ಲಿ ಎಲ್ಲೇ ಹುಡುಕಿದರೂ ಅವನಿಲ್ಲ ಎನ್ನುತ್ತಾನೆ. ಹಾಗೊಂದು ವೇಳೆ ಅವನಿದ್ದರೆ ಎಲ್ಲಿರುವನು ನಿನ್ನ ಹರಿ ಎಂದು ಹೇಳುತ್ತಾನೆ. ಅದಕ್ಕೆ ಪ್ರಹ್ಲಾದನು ವಿಷ್ಣುವು ಎಲ್ಲೆಲ್ಲೂ ಇದ್ದಾನೆ ಎನ್ನುತ್ತಾನೆ.
ಹಿರಣ್ಯಕಶ್ಯಪು ಅದಕ್ಕೆ ಅರಮನೆಯ ಒಂದು ಕಂಬವನ್ನು ತೋರಿಸುತ್ತಾ, ಈ ಕಂಬದಲ್ಲಿ ಇದ್ದಾನಾ ಎನ್ನುತ್ತಾನೆ. ಅದಕ್ಕೆ ಪ್ರಹ್ಲಾದನು ಹೌದು ಎಂದು ಉತ್ತರಿಸುತ್ತಾನೆ.
ತನ್ನ ಗದೆಯಿಂದ ಜೋರಾಗಿ ಅರಮನೆಯ ಕಂಬವನ್ನು ಹಿರಣ್ಯಕಶ್ಯಪು ಒಡೆಯುತ್ತಾನೆ. ಹೀಗೆ ಒಡೆದ ತಕ್ಷಣವೇ ಆ ಕಂಬದಿಂದ ಚಿನ್ನದ ಬಣ್ಣದ ತೀವ್ರವಾಗಿ ಪ್ರಕಾಶಿಸುತ್ತಿದ್ದ ಒಂದು ದೈವೀಕ ಬೆಳಕು ಹೊರಬಂದು ನೋಡು ನೋಡುತ್ತಲೇ ಇಡೀ ಅರಮನೆಯ ತುಂಬೆಲ್ಲ ಆವರಿಸಿಕೊಳ್ಳುತ್ತದೆ. ಹಾಗೂ ಆ ಕಂಬವು ಜೋರಾಗಿ ಸ್ಫೋಟಗೊಂಡು ಅಲ್ಲಿಂದ ಶ್ರೀ ಹರಿಮಹಾವಿಷ್ಣುವು ಅರ್ಧ ಸಿಂಹ ಅರ್ಧ ಮನುಷ್ಯನಾಗಿ ನರಸಿಂಹನ ರೂಪದಲ್ಲಿ ಹೊರಬರುತ್ತಾರೆ. ಹೀಗೆ ಹೊರಬಂದ ನರಸಿಂಹನು ಒಮ್ಮೆಲೇ ಹಿರಣ್ಯಕಶ್ಯಪುವಿನ ಮೇಲೆ ಬಿದ್ದು ಆಕ್ರಮಣ ಮಾಡುತ್ತಾನೆ. ಅದಕ್ಕೆ ಪ್ರತಿಯಾಗಿ ಆಕ್ರಮಣ ಮಾಡಿದ ಹಿರಣ್ಯಕಶ್ಯಪು ನರಸಿಂಹನಂತಹ ದೈವೀಕ ಶಕ್ತಿಯ ಮುಂದೆ ಹಿನ್ನಡೆಯಾಗುತ್ತದೆ. ನರಸಿಂಹನ ಒಂದೊಂದು ಪ್ರಹಾರವು ಹಿರಣ್ಯಕಶ್ಯಪುವಿನ ಮೇಲೆ ಸಹಿಸಲಾಗದ ನೋವನ್ನು ಉಂಟು ಮಾಡುತ್ತಿರುತ್ತದೆ. ಹಿರಣ್ಯಕಶ್ಯಪು ನರಸಿಂಹನ ಮೇಲೆ ತನ್ನ ಎಲ್ಲಾ ಅಸ್ತ್ರಶಸ್ತ್ರವನ್ನು ವನ್ನು ವ್ಯಯಿಸಿ ಯುದ್ಧ ಮಾಡುತ್ತಾನೆ. ಇವನ ಯಾವ ಅಸ್ತ್ರಶಾಸ್ತ್ರವು ನರಸಿಂಹನ ಮೇಲೆ ಯಾವುದೇ ಪ್ರಭಾವವನ್ನು ಉಂಟು ಮಾಡುವುದಿಲ್ಲ. ಆಗ ನರಸಿಂಹನು ಹಿರಣ್ಯಕಶ್ಯಪುವನ್ನು ಎತ್ತಿಕೊಂಡು ಮನೆಯ ಹೊಸ್ತಿಲಿನ ಮೇಲೆ ಕೂತು ತನ್ನ ತೊಡೆಯ ಮೇಲೆ ಹಿರಣ್ಯಕಶ್ಯಪುವಿನ ದೇಹವನ್ನು ಇರಿಸಿ ಅವನ ಉದರವನ್ನು ಬಗೆದುಕೊಳ್ಳುತ್ತಾನೆ. ನರಸಿಂಹನು ಹಿರಣ್ಯಕಶ್ಯಪುವನ್ನು ಕೊಂದ ಆ ಸಮಯವು ಸಂಜೆ ಸಮಯವಾಗಿರುತ್ತದೆ ಮತ್ತು ಹಿರಣ್ಯಕಶ್ಯಪುವನ್ನು ಕೊಲ್ಲಲು ಮನುಷ್ಯ ಮತ್ತು ಪ್ರಾಣಿಯ ಎರಡೂ ಅಲ್ಲದ ಶರೀರವನ್ನು ಧರಿಸಿ ಅಸ್ತ್ರಶಸ್ತ್ರಗಳನ್ನು ಉಪಯೋಗಿಸದೆ ಕೇವಲ ನರಸಿಂಹನು ತನ್ನ ಉಗುರುಗಳಿಂದಲೇ ಹಿರಣ್ಯಕಶ್ಯಪುವನ್ನು ಕೊಲ್ಲುತ್ತಾನೆ. ಹೀಗೆ ಒಬ್ಬ ದೊಡ್ಡ ರಾಕ್ಷಸನ ಅಂತ್ಯವು ಮಹಾವಿಷ್ಣುವಿನ ನಾಲ್ಕನೇ ಅವತಾರವನ್ನು ಎತ್ತಿ ಕೊನೆಗೊಳಿಸುತ್ತಾರೆ.